ನಮಸ್ತೆ ಎಲ್ರಿಗೂ, welcome to All in One at Skandakrupa. ಇವತ್ತಿನ ವಿಡಿಯೋ ರಾಗಿ halbai. ಸೊ ಮೊದಲಿಗೆ ನಾವು ರಾಗಿಯನ್ನು ರಾತ್ರಿ ನೆನೆಸ್ಕೊಳ್ಬೇಕು. ಬೆಳಗ್ಗೆ ಮಾಡೋದಾದರೆ ನಾನಿಲ್ಲಿ ಸಂಜೆ ಮಾಡಿದ್ದು, ಹಾಗಾಗಿ ಸ್ವಲ್ಪ ಬೆಳಗ್ಗೆನೇ ಬಿಸಿನೀರಲ್ಲಿ ನೆನೆಸ್ಕೊಂಡಿದ್ದೆ. ಒಂದು 4-5 ಗಂಟೆ ಬಿಸಿನೀರಲ್ಲಿ ನೆನೆಸ್ಕೊಂಡ್ರೆ ಮಾಡ್ಬೋದು. ಸೊ ಅದಾದ ನಂತರ ಹೀಗೆ ರಾಗಿಯನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಬೇಕು. ರುಬ್ಕೊಂಡು ಈ ರೀತಿ ಒಂದು ಬಟ್ಟೆಯನ್ನು ಹಾಕ್ಕೊಂಡು, ಬಟ್ಟೆಯಲ್ಲೂ ಕೂಡ ನೀವು ಸೋಸ್ಕೊಳ್ಬೋದು, ಇಲ್ಲ ಅಂತಂದರೆ ದೊಡ್ಡ ಸ್ಟ್ರೈನರನ್ನು ತೊಗೊಂಡು ಸ್ಟ್ರೈನರಲ್ಲಿ ಕೂಡ ಸೋಸ್ಕೊಳ್ಬೋದು. ಸೊ ಈ ರೀತಿ ಇದನ್ನು ಒಂದು 2-3 ಸತಿ ನೀವು ರುಬ್ಕೊಂಡು ಹಾಲನ್ನು ತಗೊಳ್ಬೇಕಾಗತ್ತೆ. ರಾಗಿಯನ್ನು ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಡು, ಬೇರೆ ಏನೂ ಹಾಕಲಿಕ್ಕಿಲ್ಲ, ಬರೀ ರಾಗಿಯನ್ನೇ ನೀರು ಹಾಕಿ ರುಬ್ಕೊಳ್ಳುವಂಥದ್ದು. ಈಗ ನೋಡಿ, 3ರಿಂದ 3 ಸತಿ ಆದರೂ ನೀವು ರುಬ್ಕೊಳ್ಬೇಕು, ಆಗ ಹಾಲು ಚೆನ್ನಾಗಿ ಬರುತ್ತೆ. ಸೊ ಎಲ್ಲ ಹಾಲನ್ನು ತೆಗೆದಾದ ನಂತರ ಇಲ್ಲಿ ಅದನ್ನು ಮತ್ತೆ ಪುನಃ ಸೋಸ್ಕೊಳ್ಳಿ. ಸ್ವಲ್ಪ ರಾಗಿ ಏನಾದರೂ ಕಸ ಸೋಸುವಾಗ ಬಿದ್ದಿದ್ರೆ ಪುನಃ ಅದನ್ನು ಸೋಸ್ಕೊಂಡಾಗ ಎಲ್ಲ ಅಂದರೆ ರಾಗಿ ಕಸ ಎಲ್ಲ ಮೇಲೆ ನಿಂತ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ಹಾಲು ಬಂದಾದ ನಂತರ ನಾವು ಎಷ್ಟು ಹಾಲನ್ನು ತೊಗೊಂಡಿರ್ತೀವಿ ಅದರ ಒಂದು ಮುಕ್ಕಾಲಿನಷ್ಟು, ಒಂದು ಫುಲ್ ಬೌಲ್ ತೊಗೊಂಡಿದ್ದೆ ಅದರ ಮುಕ್ಕಾಲು ಬೌಲ್ನಷ್ಟು ನೀವು ಬೆಲ್ಲವನ್ನು ತೊಗೊಳ್ಬೇಕಾಗತ್ತೆ. ಅದಾದ ನಂತರ ಬೆಲ್ಲವನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಲೆ ಮೇಲೆ ಇಟ್ಟು ಹೀಗೆ ಕೈ ಆಡಿಸ್ತಾ ಬಂದರೆ ಆಯಿತು. ಕೈಯನ್ನು ಬಿಡಲಿಕ್ಕಿಲ್ಲ, ಕೈ ಆಡಿಸ್ತಾನೆ ಇರಬೇಕು. ಇದಕ್ಕೆ ಒಂದು ಬೇಕು, ಒಂದು 20 ಮಿನಿಟ್ಸ್ ಬೇಕು. ಸೊ ಮೊದಲಿಗೆ ನಿಮಗೆ ಹೀಗೆ ಕೈ ಆಡಿಸುವಾಗ ಅದು ಗಂಟು ಗಂಟಾಗಿದೆ ಅಂತ ಅನಿಸುತ್ತೆ ರಾಗಿ halbai ಮಾಡುವಾಗ, ಬಟ್ ಇಲ್ಲ, ಅದು ಎಲ್ಲ ಪೂರ್ತಿ ಗಟ್ಟಿಯಾದ ನಂತರ ತುಂಬ ಚೆನ್ನಾಗಿ ಬರುತ್ತೆ, ಗಂಟು ಗಂಟು ಆಗೋದಿಲ್ಲ. ಸೊ ಮಧ್ಯೆ ಮಧ್ಯದಲ್ಲಿ ಹೀಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಹೀಗೆ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ಇವಾಗ ನಿಮಗೆ ಗಂಟಾಗಿದೆ ಅಂತ ಅನಿಸುತ್ತೆ, ಬಟ್ ಅದು ಪೂರ್ತಿ ಬೆಂದಾಗುವಾಗ ಅದು ಗಂಟು ಗಂಟು ಇರೋದಿಲ್ಲ, ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಒಂದು 20-25 ಮಿನಿಟ್ಸ್ ಬೇಕು. ಸೊ ಅದಾದ ನಂತರ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಹಾಕ್ಕೊಂಡು ಮಾಡ್ಕೊಂಬಂದಾಗ ಈ ರೀತಿ ಸೈಡ್ಸ್ ಎಲ್ಲ ಬಿಡ್ತಾ ಬರುತ್ತೆ. ಅದಾದ ನಂತರ ಒಂದು ಪ್ಲೇಟಿಗೆ ತುಪ್ಪವನ್ನು ಹಚ್ಚಿಟ್ಟು ಅದನ್ನು ಪ್ಲೇಟ್ ಮೇಲೆ ಬಿಡಿಸಿದರೆ ಆಯಿತು. ಒಂದು ದೋಸೆ ತೆಗೆಯುವಂಥ ಸಟ್ಕಕ್ಕೆ ತುಪ್ಪವನ್ನು ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿದರೆ ಆಯಿತು ಪ್ಲೇಟಿಗೆ. ಅದಾದ ನಂತರ ತಣಿಲಿಕ್ಕೆ ಬಿಟ್ಟು ಒಂದು ಹಾಫ್ ಆನ್ ಅವರ್ ತಣ್ಣದಾದ ನಂತರ ನೀವು ಕಟ್ ಮಾಡಿ ತಿನ್ಬೋದು, ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ.